ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಏಪ್ರಿಲ್ ಇಪ್ಪತ್ತು. ಚುನಾವಣಾ ಪ್ರಚಾರ ನಿಮಿತ್ತ ಮೈಸೂರಿಗೆ ಆಗಮಿಸಿದ ಶ್ರೀಮತಿ ಸುಮಲತಾ ಅಂಬರೀಶ್ ರವರಿಂದು ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಮತ್ತು ಪ್ರಸಕ್ತ ಚುನಾವಣಾ ಪ್ರಚಾರ ವಿಚಾರಗಳ ಕುರಿತು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿಯ ನಗರಾಧ್ಯಕ್ಷರಾದ ಎಲ್ ನಾಗೇಂದ್ರ, ಶಾಸಕರಾದ ಟಿಎಸ್ ಶ್ರೀವತ್ಸ, ವಕ್ತಾರರಾದ ಮೋಹನ್, ಸಹ ವಕ್ತಾರರಾದ ವಸಂತ್, ನಗರ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ರೇಣುಕಾರಾಜ್, ನಗರ ಮಾಧ್ಯಮ ಸಂಚಾಲಕರಾದ ಮಹೇಶ್ ರಾಜೇ ಅರಸ್, ಪ್ರಧಾನ ಕಾರ್ಯದರ್ಶಿ ಕೇಬಲ್ ಮಹೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಲೋಕಸಭಾ mysuru ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿ ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರು, ಅವರ ಪರವಾಗಿ ಇಲ್ಲಿಗೆ ಪ್ರಚಾರಕ್ಕೆ ಬರೋದು ನನಗೆ ತುಂಬ ಒಂದು ರೀತಿ ಖುಷಿ ಆದರೆ ಇನ್ನೊಂದು ರೀತಿ ಹೆಮ್ಮೆಯ ವಿಚಾರ. ಯಾಕೆಂದರೆ ನೀವೆಲ್ಲರೂ ತಿಳಿದ ಹಾಗೆ ಒಂದು ಎರಡು ವಾರಗಳ ಹಿಂದೆನೇ ನಾನು ಭಾರತೀಯ ಜನತಾ ಪಕ್ಷವನ್ನು ಸೇರ್ಕೊಂಡಿದ್ದೀನಿ ಅಧಿಕೃತವಾಗಿ. ಮೋದಿಯವರ ನೇತೃತ್ವದ ಭಾರತೀಯ ಜನತಾ ಪಕ್ಷ ಈ ಹತ್ತು ವರ್ಷಗಳ ಕಾಲದಲ್ಲಿ ಅವರ ಅವಧಿಯಲ್ಲಿ ಯಾವ ರೀತಿ ಒಂದು ಅಭಿವೃದ್ಧಿ ಅಥವಾ ಅವರ ಸಾಧನೆಗಳು ಅದನ್ನು ನೋಡಿ ಮೆಚ್ಚಿ ನಾನು ಈ ಪಕ್ಷವನ್ನು, ನನಗೆ ಮಂಡ್ಯದಲ್ಲಿ ಈ ಈ ಈ ಬಾರಿ ಸ್ಪರ್ಧೆ ಮಾಡುವ ಒಂದು ಅವಕಾಶ ಸಿಗದೇ ಇದ್ರೂ ಅವ್ರ ಮೇಲೆ ಏನ ಗೌರವಕ್ಕೆ ನಾನು ಪಕ್ಷವನ್ನು ಮನಸ್ಫೂರ್ತಿಯಾಗಿ ಒಪ್ಪಿಕೊಂಡು ನಾನು ಪಕ್ಷವನ್ನು ಸೇರಿದ್ದೀನಿ. ಅಷ್ಟೇ ಅಲ್ಲ, mysuru ಕ್ಷೇತ್ರದ ವಿಚಾರಕ್ಕೆ ಬಂದಾಗ ನಮ್ಮ ಯದುವೀರ್ ಅವರು ಅಭ್ಯರ್ಥಿ, ಅವರ ಆ ಒಂದು ಒಡನಾಟ ಅವರ ಕುಟುಂಬದವರ ಜೊತೆ ಅಥವಾ ಅಂಬರೀಷ್ ಅವ್ರಿಗೆ ಶ್ರೀಕಂಠದತ್ತ ಒಡೆಯರ್ ಅವರ ಜೊತೆ ಒಂದು ಹತ್ತಿರದ ಸಂಬಂಧ ಇತ್ತು. ಎರಡು ಬಾರಿ ದಸರಾ ಉತ್ಸವ ಅಂಬಾರಿ ಮೇಲೆ ಹತ್ತಿಸ್ಕೊಂಡು ಅವರು ಯಾರನ್ನು ಎಲ್ಲರನ್ನೂ ಬಿಟ್ಟು ಅಂಬರೀಷ್ ಅವರು ಬರಬೇಕು ಅನ್ನೋವಂಥ ಹಠ ಹಿಡಿದು ಅವ್ರನ್ನ ಕರೆಸ್ಕೊಂಡು ಮಹಾರಾಜರು ಅವ್ರಿಗೆ ಗೌರವವನ್ನು ಸಲ್ಲಿಸಿದ್ರು. ಅಷ್ಟೇ ಅಲ್ಲ, ಅಂಬರೀಷ್ ಅವರ ತಾತ ಟಿ ಚೌಡಯ್ಯನವರನ್ನ mysuru ಅರಮನೆಯಲ್ಲಿ ಆಸ್ಥಾನ ವಿದ್ವಾನ್ ಅನ್ನೋ ಒಂದು ಬಿರುದು ಕೊಟ್ಟು ಅವ್ರಿಗೆ ಸನ್ಮಾನ ಮಾಡಿಸಿದ್ದೊಂದು ಸಂದರ್ಭನೂ ಇತ್ತು. ಸೊ ಹಾಗಾಗಿ ಇವತ್ತು ನಾನು ಅವರ ಪರವಾಗಿ ಒಂದು ಪ್ರಚಾರ ಮಾಡ್ತಿರೋದು ನನಗೆ ತುಂಬ ಅದು ಎಷ್ಟು ಖುಷಿ ಕೊಡ್ತಾ ಇದೆ ಅಂತ ನನಗೆ ಹೇಳೋಕ್ಕಾಗ್ತಿಲ್ಲ. ಯಾಕೆಂದರೆ ನಾನು ಎಲ್ಲ ಕಡೆ ಹೋಗ ಹೋದಾಗ ಈಗ ಫಾರ್ ಇನ್ಸ್ಟೆನ್ಸ್ ನಾ ಒಂದು ಉದಾಹರಣೆಗೆ ನನ್ನ ಕ್ಷೇತ್ರದಲ್ಲಿ ನಾನು ಹೋಗಿ ನಾನು ಮತವನ್ನು ಕೇಳಬೇಕಾದ್ರೆ ನಾನು ನಾನು ಕೇಳ್ಕೊಳ್ಳೋದು ನಿಮ್ಮ ಋಣವನ್ನು ತೀರಿಸೋ ಒಂದು ಅವಕಾಶ ನಮ್ಗೆ ಕೊಡ್ ಕೊಡಿ ಅಂತಾನೆ ನಾನು ಕೇಳೋದು. ಪ್ರತಿಯೊಬ್ಬರು ಅಭ್ಯರ್ಥಿ ಅದೇ ರೀತಿಯನ್ನು ಅವರು ಮತಗಳನ್ನು ಯಾಚಿಸೋ ಒಂದು ರೀತಿ ಇರುತ್ತೆ. ಆದರೆ mysuru ಕ್ಷೇತ್ರ ಅಂತ ಬಂದಾಗ ಇಲ್ಲಿ ಜನಕ್ಕೂ ಒಂದು ಋಣ ಇದೆ. ಯಾಕೆಂದರೆ mysuru ಮಹಾರಾಜರ ಒಂದು ಕೊಡುಗೆ ಏನಿದೆ ಬರೀ ಮೈಸೂರಿಗೆ ಸಂಬಂಧಪಟ್ಟಿದ್ದೆಲ್ಲ ಮಂಡ್ಯಗೂ ಸೇರುತ್ತೆ, ಬೆಂಗಳೂರಿಗೂ ಸೇರುತ್ತೆ, ಇನ್ನು ಅಕ್ಕಪಕ್ಕ ಇರೋ ಎಲ್ಲ ಜಿಲ್ಲೆಗಳಿಗೂ ಅವರ ಕೊಡುಗೆ ಏನಿದೆ ಅದನ್ನ ಲಾಭ ಇವತ್ತಿಗೂ ನಾವೆಲ್ಲವೂ ಎಲ್ಲರೂ ಪಡೀತಾ ಇದ್ವಿ. ಸೊ ಆ ಒಂದು ಋಣ ನಮ್ಮೆಲ್ರಿಗೂ ಇದೆ. ಅವರು ತುಂಬಾನೇ ವಿದ್ಯಾವಂತರಿದ್ದಾರೆ, ಯುವಕರಿದ್ದಾರೆ, ತಿಳುವಳಿಕೆ ಇಟ್ಕೊಂಡಿದ್ದಾರೆ, ಒಂದು ಒಳ್ಳೆ ಸಂಸ್ಕೃತಿ, ಒಳ್ಳೆಯ ಒಂದು ಆ ಕೆಲಸ ಮಾಡಬೇಕು ಅನ್ನುವಂಥ ಆಸಕ್ತಿ ಇಟ್ಕೊಂಡು ಅವರು ಇವತ್ತಿನ ದಿನ ಸ್ಪರ್ಧೆ ಮಾಡ್ತಿರೋದು. ನಿಜಕ್ಕೂ ಆ ಈ ಒಂದು ಬಾರಿ ಆ ಮೈಸೂರಲ್ಲಿ ಅವ್ರಿಗೆ ಒಂದು ಪ್ರಚಂಡ ಬಹುಮತದಿಂದ ಗೆದ್ದು ಬರ್ತಾರೆ ಅನ್ನುವಂಥ ವಿಶ್ವಾಸ ನನಗ ನನಗಿದೆ. ಇದಕ್ಕೆ ಎಲ್ಲರೂ ಸಹಕಾರನೂ ಮೈಸೂರಿನ ಆ ಪ್ರಬುದ್ಧ ಮತದಾರರು ಕೊಡ್ತಾರೆ ಅನ್ನೋ ವಿಶ್ವಾಸನೂ ಇದೆ. ಪಕ್ಷ ಎಲ್ಲೆಲ್ಲಿ ನಮಗೆ ಅಗತ್ಯ ಇದೆ ಅಂತ ಆ ಪರ್ಟಿಕ್ಯುಲರ್ ಕ್ಷೇತ್ರದಿಂದ ಅಭ್ಯರ್ಥಿಗಳ ಮೂಲಕನೋ ಅಥವಾ ಆ ಭಾಗದ ಶಾಸಕರು ಅಥವಾ ಅಲ್ಲಿ ಆ ಜನ ಕೇಳುವಾಗ ಅವರು ನಮಗೆ ಆ ರಿಕ್ವೆಸ್ಟ್ನ ಕಳಿಸ್ಕೊಟ್ಟು ಈ ರೀತಿ ಪ್ರೋಗ್ರಾಮ್ ಹಾಕಬೇಕು ಅಂತ ಇದೀವಿ ಅಂತ ಹಾಕಿ ಕಳಿಸ್ತಾರೆ ಅಷ್ಟೇ.
ಎಲ್ಲರ
ಅಥವಾ ಅಭ್ಯರ್ಥಿ ನಮಗೆ
ಎಲ್ಲರ ನಿರೀಕ್ಷೆ ಇದ್ದಿದ್ದು ತಾವು ಮಂಡ್ಯದಲ್ಲಿ ಪ್ರಚಾರ ಮಾಡ್ತೀರಿ.
ನೋಡಿ, ಮೈ ಮಂಗಳೂರು ಹೋದ್ರು mysuru ಹೋದ್ರು ಮಂಡ್ಯದ ವಿಚಾರನೇ ಮಾತಾಡ್ತೀರಾ, mysuru ವಿಚಾರ ಮಂಗಳೂರು ವಿಚಾರ ಮಾತಾಡಲ್ಲ ಮೀಡಿಯಾ ಯಾಕೆ? ಮಳವಳ್ಳಿಯಲ್ಲಿ ದರ್ಶನ್ ಪ್ರಚಾರ ಮಾಡಬೇಕಾದ್ರೆ ದರ್ಶನೇ ತುಂಬಾ ಸ್ಪಷ್ಟವಾಗಿ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ದಾರೆ. ಅದು ನಿಮ್ಮ ನಿಮ್ಮ ಮಾಧ್ಯಮಗಳಲ್ಲೇ ನೀವು ಅದನ್ನ ಬ್ರಾಡ್ಕಾಸ್ಟ್ ಟೆಲಿಕಾಸ್ಟ್ ಮಾಡಿದ್ದೀರ. ಅಷ್ಟೇ ಅಲ್ಲ, ನಿನ್ನೆ ಮಂಗಳೂರಲ್ಲಿ ಇದನ್ನೇ ಕೇಳಿದಾಗ ನಾನು ತುಂಬಾನೇ ಕ್ಲಿಯರ್ ಆಗಿ ಹೇಳಿದ್ದೀನಿ, ದರ್ಶನ್ ಅವರು ಈ ಬಾರಿ ಅಲ್ಲ, ಕಳೆದ ಬಾರಿನೂ ನಾನು ಭಾರತೀಯ ಜನತಾ ಪಕ್ಷಕ್ಕೆ ನಾನು ನನ್ನ ಬಾಹ್ಯ ಬೆಂಬಲವನ್ನ ಸೂಚಿಸಿದಾಗ ದರ್ಶನ್ ಆ ಟೈಮಲ್ಲೂ ಮದ್ದೂರಲ್ಲಿ ಕಾಂಗ್ರೆಸ್ ಪರ, ಪಾಂಡವಪುರದಲ್ಲಿ ದರ್ಶನ್ ಪುಟ್ಟಣ್ಣಯ್ಯ ಪರ ಮಾಡಿದ್ರು, ಬಿಜೆಪಿಯಲ್ಲಿ ಬಿಜೆಪಿ ಪರವಾಗಿ ಶ್ರೀರಂಗಪಟ್ಟಣದಲ್ಲಿ ಪ್ರಚಾರವನ್ನು ಮಾಡಿದ್ರು. ಸೊ ಇದೇನು ಇವತ್ತು ಹೊಸದಾಗಿ ಏನು ಹುಟ್ಕೊಂಡು ಅದು ಬೇರೆ ಬೇರೆ ಅರ್ಥವನ್ನ ಕೊಡುವಂತ ಒಂದು ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊಂಡಿದ್ದೇನೆ. ಯಾಕೆಂದ್ರೆ ನನ್ನ ನಾನು ಸ್ಪರ್ಧೆ ಮಾಡಿದ್ರೆ ದರ್ಶನ್ ನನ್ನ ಪರವಾಗಿ ನಿಲ್ತೀನಿ ಅನ್ನುವಂಥ ಮಾತು ಅದು ಅವತ್ತೂ ಹೇಳಿದ್ರು, ಅದನ್ನ ಮಾಡಿದ್ದಾರೆ, ಮುಂದಕ್ಕೂ ಮಾಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ನನ್ನನ್ನು ಬಿಟ್ಟು ಅವ್ರು ಎಲ್ಲಿಗೆ ಪ್ರಚಾರ ಹೋಗ್ತಾರೆ ಅದಕ್ಕೆ ನನಗೆ ಸಂಬಂಧನೂ ಇರೋದಿಲ್ಲ. ಅವರು ಅವ್ರೇನ್ ಸಣ್ಣ ಮಗು ಅಲ್ಲ, ನನ್ನನ್ನು ಕೇಳಿ ಪ್ರತಿಯೊಂದು ಹೆಜ್ಜೆ ಹಾಕಬೇಕು ಅಂತ ಏನೂ ಇಲ್ಲ. ಅವರ ಅದು ಅವ್ರಿಗೆ ಇಶ್ ವೈಯಕ್ತಿಕ, ಪ್ಲಸ್ ಅವ್ರಿಗೆ ಏನೋ ಒಂದು ದರ್ಶನ್ ವ್ಯಕ್ತಿತ್ವದ ಬಗ್ಗೆ ಒಂದು ವಿಚಾರ ಅಂತ ಹೇಳ್ತೀನಿ. ಅವ್ರಿಗೆ ಯಾರಾದ್ರೂ ಒಂದು ಸಹಾಯ ಮಾಡಿದ್ದಾರೆ ಅಥವಾ ಯಾರನ್ನಾದ್ರೂ ಅವರು ತುಂಬಾ ಮನಸ್ಸಿಗೆ ಹತ್ರ ಅಂತ ಅವ್ರು ಅನ್ಕೊಳ್ತಾರೆ, ಅವ್ರ ಪರ ಅವ್ರು ಏನೇ ಬಂದ್ರು ನಿಂತ್ಕೊಳ್ತಾರೆ. ಅದ್ ನಾನು ಅಂತ ಅಲ್ಲ, ಅವ್ರಿಗೆ ಯಾರೇ ಆಗ್ಲಿ, ಅವ್ರು ಮೊದ್ಲಿಂದ ಯಾರು ಅವ್ರ ಪರ ನಿಂತಿದ್ದಾರೆ ಅಥವಾ ಯಾರು ಅವ್ರ ಮನಸ್ಸಿಗೆ ಹಚ್ಕೊಂಡಿದ್ದಾರೆ ಅಂದ್ರೆ ಅವ್ರ ಪರ ಅವರು ತುಂಬಾ ದೃಢವಾಗಿ ನಿಂತ್ಕೊಳ್ತಾರೆ. ಅದರಲ್ಲಿ ನಾನು ಹೋಗಿ ನೀನ್ ಇಲ್ಲಿ ಹೋಗು ಅಲ್ಲಿ ಹೋಗ್ಬೇಡ ಅಂತ ಹೇಳೋ ಒಂದು ಪ್ರಶ್ನೆನೇ ಇಲ್ಲ. ತಟಸ್ಥವಾಗಿ ಏನೂ ಇರಲಿಲ್ಲ. ನಮ್ಮ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಎಲ್ಲರೂ ಕೆಲಸ ಓಡಾಡಿ ಕೆಲಸ ಮಾಡ್ತಾನೆ ಇದ್ದಾರೆ. ಈಗ ನಾನೇ ಹೋಗಿ ಏನೋ ಕಾರಲ್ಲಿ ಮೈಕ್ ಹಿಡ್ಕೊಂಡು ಕೂತ್ಕೊಂಡು ಪ್ರಚಾರ ಹೋಗೋಕ್ಕಾಗಲ್ಲ. ನನಗೆ ಪಕ್ಷದಿಂದ ಬರಬೇಕು ಅಥವಾ ಆ ಎನ್ ಡಿ ಎ ಅಲಯನ್ಸ್ ಇರುವಂಥ ಪಾರ್ಟಿಯಿಂದ ನನಗೆ ಕರೆ ಬರಬೇಕು, ಇಂಥ ಕಡೆ ನೀವು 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 ಬರಬೇಕು, ಇಂಥ ಕಡೆ ಈ ಸಭೆ ಇವತ್ತಿನ ದಿನ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ನೀವು ಬರೋಕ್ಕಾಗತ್ತಾ ಅನ್ನೋಂಥ ವಿಚಾರ ಅವ್ರು ಪ್ಲ್ಯಾನ್ ಮಾಡಬೇಕೇ ಹೊರತು ನಾನಾಗಿ ನಾನು ಪ್ಲ್ಯಾನ್ ಮಾಡೋಕ್ಕಾಗೋದಿಲ್ಲ. ಈಗ ನಿನ್ನೆ ಉಡುಪಿಗೆ ಹೋಗಿದ್ದು, ಅಲ್ಲಿಯ ಅಭ್ಯರ್ಥಿ ನನ್ನನ್ನು ಪರ್ಟಿಕ್ಯುಲರ್ ಆಗಿ ಇಲ್ಲಿ ಬರಲೇಬೇಕು, ಎಲ್ಲ ಮಹಿಳೆಯರು ನಿಮ್ಮನ್ನ ನೋಡ್ತಾ ಇರುತ್ತೆ. ನಿಮಗೆ ಏನೋ ಈ ವಿಷಯದಲ್ಲಿ ಅದು ವಿಶೇಷವಾಗಿ ಕುಮಾರಸ್ವಾಮಿ ಅವರು, ಸುಮಲತಾ ಅವರು ಅಂತ ಒಂದು ಸಬ್ಜೆಕ್ಟ್ ತಗೊಂಡು ಕಾಂಟ್ರವರ್ಸಿ ಮಾಡಲೇಬೇಕು ಅಂತ ಇರೋದಾದ್ರೆ ಇದೇ ಪ್ರಶ್ನೆ ಬ ಕೇಳ್ತಾ ಇರ್ತೀರಾ. ನಾನು ಸ್ಪಷ್ಟವಾಗಿ
ಇಲ್ಲ, ಒಬ್ಬರಾದ್ಮೇಲೆ ಒಬ್ರು ಮಾತಾಡಿ.
ಆದ್ರೆ ನಾನು ಹೇಳ್ತಾ ಇದ್ದೀನಲ್ಲ, ಬಿಜೆಪಿ ಪಕ್ಷ ಅವರ ಕೋಆರ್ಡಿನೇಟು ಪ್ಲಾನ್ ಮಾಡಿ ಯಾವಾಗ ನನ್ಗೆ ಹೇಳ್ತಾರೆ ಅವಾಗ ಮಂಡ್ಯಕ್ಕೂ ನಾನು ಹೋಗ್ತೀನಿ. ವೆರಿ ಸಿಂಪಲ್ ಅಲ್ವಾ? ನನಗೆ ಯಾವ ರೀತಿ ಪ್ಲಾನ್ ಶೆಡ್ಯೂಲ್ ಅವ್ರ ಪಾರ್ಟಿ ವತಿಯಿಂದ ಕೊಡ್ತಿದ್ದಾರೆ ಅಲ್ಲೆಲ್ಲ ನಾನು ಹೋಗ್ತಾ ಇದ್ದೀನಿ.
ಅಂದ್ರೆ ನಿಮ್ ಪಾರ್ಟಿಯವರ ನಿಮ್ಮನ್ನ ಕ್ಷೇತ್ರದಿಂದ ಹೊರಗೆ ಇಟ್ಟಿದಾರ? ಅಂದ್ರೆ ನಿಮ್ ಪಾರ್ಟಿಯವರ ನಿಮ್ಮನ್ನ ಕ್ಷೇತ್ರದಿಂದ ಹೊರಗಿಟ್ಟಿದಾರ ಅಂತ?
ಯಾರು ಎಲ್ಲೂ ಹೊರಗಡೆ ಇಟ್ಟಿಲ್ಲ. ಕ್ಷೇತ್ರದಿಂದ ಯಾಕೆ ಹೊರಗಡೆ ಇಡ್ತಾರೆ? ಈಗ ನಾನೇ ಆ ರೀತಿ ಅಥವಾ ಪಾರ್ಟಿನೂ ಆ ರೀತಿ ಆದ್ರೆ ನಾನು ಬಿಜೆಪಿ ಯಾಕೆ ಸೇರ್ಕೋಬೇಕಿತ್ತು? ನಾನು ತಟಸ್ಥವಾಗಿ ಇದ್ದು ಕಾಂಗ್ರೆಸ್ ಪರ ಕ್ಯಾಂಪೇನ್ ಮಾಡಿದ್ರೆ ನನ್ಗೆ ಯಾರಾದ್ರೂ ಅರೆಸ್ಟ್ ಮಾಡ್ತಿದ್ರಾ? ಏನಾದ್ರೂ ನಿರ್ಬಂಧ ಆಯ್ತಾ ನನಗೆ ಬಿಜೆಪಿ ಜಾಯ್ನ್ ಆಗ್ಲೇಬೇಕು ಇದೇ ಟೈಮಲ್ಲಿ ಅಂತ? ಎಲೆಕ್ಷನ್ ಬಿಟ್ಟು ನಾನು ಜಾಯ್ನ್ ಆಗ್ಬೋದಾಗಿತ್ತು. ನಾನು ಅದೇ ಟೈಮಲ್ಲಿ ಜಾಯ್ನ್ ಆಗಿದ್ದೆ ನನ್ನ ಸಪೋರ್ಟ್ನ ಕೊಡೋಕೆ. ಅದು ತುಂಬಾ ಸ್ಪಷ್ಟ ನಿಲುವು ನಂದು, ಅದರಲ್ಲಿ ಬೇರೆ ಅರ್ಥನೇ ಇಲ್ಲ.
ಅಲ್ಲ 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 ಪ್ರಚಾರಕ್ಕೆ ನಿಮ್ಮನ್ನ ಬಳಸ್ಕೊ.
ಅಲ್ಲಿ ಯಾವ ವಾತಾವರಣನೂ ಇಲ್ಲ. ಯಾರೋ ಕೆಲವರು ಆ ರೀತಿ ಅದೇ ಈ ರೀತಿ ಒಂದು ಕಾಂಟ್ರವರ್ಸಿನ ಮಾಡೋಕ್ಕೆ ಕೆಲವರು ಮಾತಾಡ್ತಿರ್ಬೋದು, ಅದರಲ್ಲಿ ಯಾವುದೇ ನಿಜ ಅಂತೂ ಇಲ್ಲ. ಸುಮಮ್ಮ ಹೇಳಿದ್ರೆ ಏನೇ ಮಾಡ್ತೀನಿ ಅನ್ನೋ ವಿಚಾರ ನನಗೆ ಸಂಬಂಧಪಟ್ಟಂಗೆ. ಬೇರೆಯವರು ಎಲ್ಲ ಕಡೆ ನೀನು ಈ ಸಿನಿಮಾ ಮಾಡು, ಈ ಕಡೆ ಪ್ರಚಾರಕ್ಕೆ ಹೋಗು, ಫಲಾನ ಅಭ್ಯರ್ಥಿಗೆ ನೀನು ಹೋಗು ಅಂತ ಹೇಳೋ ವಿಚಾರಕ್ಕಲ್ಲ. ಆ ಕೆಲಸ ನಾನು ಮಾಡೋಕ್ಕೂ ಹೋಗಲ್ಲ. ಇನ್ನೊಂದು ಸತ್ಯ ಏನು ಅಂತಂದ್ರೆ, ನನ್ನ ಚುನಾವಣೆ ಬಂದಿದ್ದಾಗ್ಲೂ ನಾನು ಯಾವತ್ತೂ ದರ್ಶನ್ಗೆ ನೀನು ನನ್ನ ಪರವಾಗಿ ಬಾ ಅಂತಾನೂ ಹೇಳಿಲ್ಲ. ಅವರೇ ಖುದ್ದಾಗಿ ಬಂದು ನಾನು ನಿಮ್ಮ ಪರವಾಗಿ ನಿಲ್ತೀನಿ, ಎಲ್ಲೆಲ್ಲಿ ಬರಬೇಕು ಹೇಳಿ ಹೇಳಿ ಅಂತ ಆಫರ್ ಮಾಡಿ ಅವರೇ ಬಂದು ಕೆಲಸ ಮಾಡಿದ್ರು ನನ್ನ ಪರವಾಗಿ. ಅದು ನಿಮ್ಮ ಗಮನದಲ್ಲಿರಲಿ. ನಾನು ಯಾವತ್ತೂ ಯಾರನ್ನೂ ಯಾವ ವಿಷಯಕ್ಕೂ ಕಂಪೆಲ್ ಮಾಡಲ್ಲ, ಫೋರ್ಸು ಮಾಡಲ್ಲ. ಅದು ನಮ್ಮ ಸ್ವಭಾವನೇ ಅಲ್ಲ. ಇನ್ನು ಉಳಿದಿದ್ದ ಅವ್ರು ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಾರೆ, ಹೋದ ಬಾರಿನೂ ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ ಅವ್ರು ಹೋಗಿದ್ರು, ಎಲ್ಲಾ ಕ್ಷೇತ್ರದಲ್ಲೂ ಅವ್ರು ಓಡಾಡಿದ್ದಾರೆ ಬೇರೆ ಬೇರೆ ಪಕ್ಷಗಳ ಪರವಾಗಿ. ಅಲ್ಲೇ ನಿಮ್ಗೆ ಅರ್ಥ ಆಗ್ಬೇಕಲ್ವಾ, ಅವ್ರು ಯಾವುದೇ ಒಂದು ಪಕ್ಷದ ಪರವಾಗಿ ಇವರೆಗೂ ಕ್ಯಾಂಪೇನ್ ಮಾಡಲ್ಲ, ಮಾಡಿಲ್ಲ. ನೋಡಿ, ಇವೆಲ್ಲವನ್ನು ನಾನು ಬಿಜೆಪಿ ಪಕ್ಷ, ನಾನು ನನ್ನ ಇಂಡಿಪೆಂಡೆಂಟ್ ಎಂ ಪಿ ಆಗಿ ನಾನು ಇದ್ದ ಒಂದು ಕ್ಷೇತ್ರದಲ್ಲಿ ನನ್ನ ಸೀಟ್ ಬಿಟ್ಕೊಟ್ಟು ನಾನು ಯಾವಾಗ ಬಿಜೆಪಿ ಪರ ನಿಂತನೋ ಅದೇ ನಾನು ಎನ್ ಡಿ ಎಗೆ ಸಪೋರ್ಟ್ ಅನ್ನೋದು ಸ್ಪಷ್ಟ ನಿಲುವು ಅಂತ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ನೀವು ಎಷ್ಟೇ ತಿರುಚಿ ಕೇಳಿದ್ರು ನನ್ನ ಆನ್ಸರ್ ಇಷ್ಟೇ ನಿಮ್ಗೆ ಸಿಗೋದು.
ಅಲ್ಲ ಮೇಡಮ್, ಕುಮಾರಸ್ವಾಮಿ ಪರವಾಗಿ ಪ್ರೈಮ್ ಮಿನಿಸ್ಟರ್ ಬರ್ತಾರೆ, ತಾವ್ ಯಾಕೆ ಇನ್ನೂ ಹೋಗ್ತಾ ಇಲ್ಲ ಅಂತ ಅದಕ್ಕೆ.
ಮೇಡಮ್, ಎನ್ ಡಿ ಎ ಅಭ್ಯರ್ಥಿ ಪರವಾಗಿ ನಿಮ್ಗೆ ಪ್ರಚಾರಕ್ಕೆ ಆಹ್ವಾನ ಬಂದಿದೆ ಇಲ್ವಾ ಮೇಡಮ್?
ಪ್ರೈಮ್ ಮಿನಿಸ್ಟರ್ ಬಂದ ಕಡೆ ನನ್ನ ಅವಶ್ಯಕತೆ ಏನಿದೆ ಹೇಳಿ? ಅದಕ್ಕಿಂತ ದೊಡ್ಡ ಲೀಡರ್ ಇನ್ ಯಾರು ಬೇಕು ನಿಮ್ಗೆ?
ಅಲ್ಲ, ನಿಮ್ಮ ಅವಶ್ಯಕತೆ ಇಲ್ವಾ ಕುಮಾರಸ್ವಾಮಿ ಅವರು?
ಅಂದ್ರೆ ಮಂಡ್ಯಕ್ಕೆ ನಿಮ್ಮ ಅವಶ್ಯಕತೆ ಇಲ್ವಾ ಅಂತ ಮೇಡಮ್, ಮೈತ್ರಿ ಅಭ್ಯರ್ಥಿಯ ಪರವಾಗಿ ನಿಮ್ಮ ಅವಶ್ಯಕತೆ ಇಲ್ವಾ ಅಂತ,
ಮೇಡಮ್, ಕುಮಾರಸ್ವಾಮಿ ಅವರಿಗೆ ನಿಮ್ಮ ಅವಶ್ಯಕತೆ ಇಲ್ವಾ?
ಹಾ,
ಅಥವಾ ನಿಮಗೆ ಪ್ರಚಾರ ಮಾಡ್ಲಿಕ್ಕಾಗಿ ಈಗ ನಿಮ್ಗೆ ಕರೆ ಬಂದಿದೆ ಇಲ್ವಾ ಮೇಡಮ್?
ಕ್ಲಿಯರ್ ಆಗಿ ಹೇಳಿ, ಕುಮಾರಸ್ವಾಮಿ ಅವರಿಗೆ ನಿಮ್ಮ ಅವಶ್ಯಕತೆ ಇಲ್ವಾ ಅಂತ ಹೇಳಿ ಮೇಡಮ್.
ಏನ್ ನನ್ಗೆ ಅರ್ಥ ಆಗಿಲ್ಲ. ಎಲ್ಲಿಂದ
ಮೈತ್ರಿ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಮಾಡ್ಲಿಕ್ಕೆ ನಿಮ್ಗೆ ಆಹ್ವಾನ ಬಂದಿದೆಯಾ ಇಲ್ವಾ ಮೇಡಮ್?
ನೋಡಿ, ಇನ್ನು ನಾನು ಮತ್ತೆ ಇದು ಇದು ಲಾಸ್ಟ್ ಕ್ವಶನ್ ಈ ವಿಷಯದ ಬಗ್ಗೆ ಅಂದ್ರೆ ಮಾತ್ರ ನಾನು ಹೇಳ್ತೀನಿ. ನಿಮಗೂ ಅಷ್ಟೇ, ನೀವು ಪದೇ ಪದೇ ಒತ್ತಿ ಒತ್ತಿ ಇವರು ಬ್ಲೂ ಶರ್ಟ್ ಯಾರೋ ಗೊತ್ತಿಲ್ಲ, ಯಾವ ಚಾನೆಲ್ ಅಂತ ಗೊತ್ತಿಲ್ಲ.
ಪ್ರೆಸ್ ನ್ಯೂಸ್ ಅಂತ ಹೇಳಿ ಮೇಡಮ್.
ಹಾ, ಓಕೆ, ಯೂಟ್ಯೂಬ ಯೂಟ್ಯೂಬ್ ಅದಕ್ಕೇನೆ ಈ ರೀತಿ ಕ್ವಶನ್ಸ್ ಕೇಳೋದು.
ಯೂಟ್ಯೂಬ್ ಯೂಟ್ಯೂಬ್.
ಓಕೆ, ಯಾವುದನ್ನು ನೀವು ಕಾಂಟ್ರವರ್ಸಿ ಮಾಡಬೇಕು ಅನ್ನೋದಾದ್ರೆ ಬೇರೆ ರೀತಿಯ ಪ್ರಶ್ನೆಗಳು ಕೇಳಬೇಕು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ಇಲ್ಲಿ ಕೇಳೋದೇ ಒಂದು, ಅಲ್ಲಿ ಹೆಡ್ಲೈನ್ ಹಾಕೋದೇ ಬೇರೆ. ಇದನ್ನು ನಾವು ಸರ್ವೇ ಸಾಮಾನ್ಯವಾಗಿ ಪ್ರತಿದಿನ ಯೂಟ್ಯೂಬ್ ಅಲ್ಲಿ ನೋಡಿ ನೋಡಿ ನಾವೇ ಸುಸ್ತಾಗ್ತೀವಿ. ಇದು ಯಾಕಪ್ಪ ಇಲ್ಲಿ ಹೇಳೋದೇ ಒಂದು, ಆದ್ರೆ ಕೆಳಗೆ ಕ್ಯಾಪ್ಷನ್ ಬೇರೆ. ನೀವು ಅಟ್ರಾಕ್ಟ್ ಮಾಡೋಕೆ ಅಥವಾ ವ್ಯೂಸ್ ನ ಜಾಸ್ತಿ ಮಾಡ್ಸೋಕೆ ನೀವು ಮಾಡೋ ಒಂದು ಕೆಲಸ ಇದು. ಈಗ ಕುಮಾರಸ್ವಾಮಿ ಅವರು ನನ್ನ ಮನೆಗೆ ಒಂದಷ್ಟು ವಾರಗಳ ಹಿಂದೆ ಬಂದ್ರು. ಹಳೆದನ್ನೆಲ್ಲ ಮರೆತು ನೀವು ನಮ್ ಸಹಕಾರ ಕೊಡಿ ಅಂದ್ರು. ಸರಿ ಅಂತ ನಾನು ಒಪ್ಕೊಂಡೆ. ಅದಾದ ಮೇಲೆ ನಾನು ಮಂಡ್ಯಕ್ಕೆ ಹೋಗಿ ನಾನು ಈ ನನ್ನ ಮನಸ್ಫೂರ್ತಿಯಾಗಿ ಈ ಸೀಟ್ನ ನಾನು ಬಿಟ್ಟುಕೊಡ್ತಾ ಇದ್ದೀನಿ, ನಾನು ಬಿಜೆಪಿ ಪಕ್ಷವನ್ನ ಮುಂದಿನ ದಿನಗಳಲ್ಲಿ ಸೇರ್ತೀನಿ ಅಂತ ಅದಾದ್ಮೇಲೆ ನಾನು ಹೇಳಿದ್ದು ಅದು ಸಹಕಾರವೇ ತಾನೆ. ನಾನೇ ಇಂಡಿಪೆಂಡೆಂಟ್ ಆಗಿ ನನ್ನ ಹಠಕ್ಕೆ ನಿಂತು ನನ್ನ ಪ್ರತಿಷ್ಠೆಗಾಗಿ ನಿಂತ್ರೆ ಆ ಕಡೆನೂ ಈ ಕಡೆನೂ ಹೆಚ್ಚು ಕಡಿಮೆ ಆಗುವಂತ ಅವಕಾಶ ಇದೆ ಅಂತ ನೀವು ಒಪ್ಕೊಳ್ತೀರಾ ಇಲ್ವೋ? ಅದನ್ನು ಮಾಡಿಲ್ಲ ಅಂದ್ರೆ ಅದು ಪ್ರಚಾರಕ್ಕಿಂತ ನೂರು ಪಟ್ಟು ಜಾಸ್ತಿ ಅಂತ ನಿಮ್ಗೆ ಅರ್ಥ ಆಗಿಲ್ವಾ? ಇನ್ನು ಏನ್ ಈ ಪ್ರಶ್ನೆ ಕೇಳ್ತೀರಾ ನೀವು? ಸೋತ ಸೀಟನ್ನ ಯಾರು ಬಿಟ್ಕೊಡಲ್ಲ ಎಲ್ಲನೂ. ಒಂದು ಗೆದ್ದ ಸೀಟು ನನಗೆ ಅಷ್ಟೊಂದು ಅಂಬರೀಶ್ ಅವರ ಒಂದು ಬೆಂಬಲಿಗರು ಸಪೋರ್ಟ್ಸ್ ಇದ್ದ ಸಪೋರ್ಟ್ ಇದ್ದಂತ ಒಂದು ಜಾಗವನ್ನ ನಾನು ಮನಸ್ಫೂರ್ತಿಯಾಗಿ ನಾನು ಬಿಟ್ಟು ಆ ಅದೇ ಪಾರ್ಟಿನ ನಾನು ಸೇರ್ಕೊಂಡಿದ್ದೀನಿ ಅಂದ್ರೆ ಅದು ನನಗೆ ಅದಕ್ಕಿಂತ ದೊಡ್ಡ ಸಹಕಾರ ಇನ್ನೇನ್ ಕೊಡೋಕ್ಕಾಗುತ್ತೆ? ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ ಯಾರು. ಅಲ್ಲಲ್ಲ, ಯಾರು ಏನಕ್ಕೆ ಏನಾಗ್ತಿದೆ ಅಂದ್ರೆ ಈಗ ನಮ್ಮಂತವರು ಅಥವಾ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಪಾಲಿಟಿಕ್ಸ್ಗೆ ಬರೋರ್ನೆ ಎಷ್ಟು ಹೆದರ್ಸಿ ಕಳಿಸ್ಬಿಡ್ತಾರೆ ಅಂದ್ರೆ ಜನ. ಈ ಇದಕ್ಕೇನೆ ತುಂಬಾ ಜನ ಹೆದರ್ತಾರೆ, ಅಯ್ಯೋ ಇಲ್ಲಿಗೆ ಬಂದ್ರೆ ಈ ರೀತಿಯೆಲ್ಲ ನಾವು ಮಾಡದೇ ಇರೋದು, ನಮ್ಗೆ ಇಲ್ಲದೆ ಇರುವ ಉದ್ದೇಶವನ್ನು ನಮ್ಗೆ ಇಲ್ಲಿ ಸ್ಟಿಕ್ ಮಾಡಿಬಿಟ್ಟು ನಮ್ಮನ್ನ ಈ ಬೇರೆ ತರ ಲೇಬಲ್ ಮಾಡ್ತಾರೆ ಅನ್ನೋ ಒಂದು ಭಯಕ್ಕೇನೆ ತುಂಬಾ ಜನ ವಿದ್ಯಾವಂತರಿರ್ಲಿ ಅಥವಾ ಬೇರೆ ವೆರಿ ಗುಡ್ ಇಂಟೆನ್ಷನ್ಸ್ ಇರೋರು ಇವತ್ತಿನ ದಿನ ಪಾಲಿಟಿಕ್ಸ್ಗೆ ಬರ್ದೇ ಇರೋ ಕಾರಣ ಅದೇ. ಅದಕ್ಕೆ ನಮ್ಮ ರಾಜಕಾರಣ ಈ ರೀತಿ ಹಾಳಾಗ್ತಾ ಇರೋದು.
ಬಿಡಿ ನಮ್ಮಂತವ್ರನ್ನ ಬರೋಕ್ ಬಿಡಿ, ಒಂದು ಅಲ್ಲೆಲ್ಲಾದ್ರೂ ಒಂದು ದೇಶದಲ್ಲಿ ಬದಲಾವಣೆ ತರೋಣ ನಾವು. ಬರೀ ಇವ್ರಂಗಂದ್ರು ಅವ್ರಿಂಗಂದ್ರು ಇದನ್ ಬಿಟ್ಟು ನಾವು ಬೇರೆ ವಿಚಾರ ಮಾತಾಡೋಣ ಬನ್ನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.